ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಗೆಳೆಯರೇ, ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಪರಿಸ್ಥಿತಿ ಯಾರಿಗೂ ಬೇಡ. ರಾಜ್ಯದ ವಿಪಕ್ಷದ ಸಾರಥ್ಯ ಅವರ ಕೈಯಲ್ಲಿದ್ದರೂ ಅವರದೇ ಪಕ್ಷದ ಅರ್ಧ ಪಾಲು ನಾಯಕರು ಅವರ ಪರ ಇಲ್ಲ ಮತ್ತು ಅವರ ನಾಯಕತ್ವವನ್ನು ಸುತಾರಾಮ್ ಒಪ್ಪುತ್ತಿಲ್ಲ. ಈಗಲೂ ಸ್ವಪಕ್ಷೀಯ ನಾಯಕರಿಂದಲೇ ತಮ್ಮತ್ತ ತೂರಿ ಬರುವ ಕಟು ಮಾತುಗಳಿಗೆ ವಿಜಯೇಂದ್ರ ಪ್ರತಿಕ್ರಿಯಿಸುವಂತಿಲ್ಲ, ಮಾತನಾಡದೆ ಸುಮ್ಮನೆ ಕೂಡ ಇರುವಂತಿಲ್ಲ. ಬಿಸಿ ತುಪ್ಪವನ್ನು ನುಂಗುವಂತೆಯೂ ಇಲ್ಲ, ಉಗುಳುವಂತೆಯೂ ಇಲ್ಲ. ಇತ್ತ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳ ವಿರುದ್ಧ ಗಟ್ಟಿ ಧ್ವನಿಯನ್ನೂ ಎತ್ತುವಂತಿಲ್ಲ. ಸ್ವಪಕ್ಷದಲ್ಲಿರುವ ವಿರೋಧಿ ಬಣದ ಏಟಿಗೆ ಎದುರೇಟು ಕೊಡಲು ಹೋದರೆ ಭಿನ್ನರ ನಾಯಕ ರಮೇಶ್ ಜಾರಕಿಹೊಳಿ ಅಂತವರು ನೇರವಾಗಿ ವಿಜಯೇಂದ್ರ ವಿರುದ್ಧ ಗುಟುರು ಹಾಕಿ ಬಹಿರಂಗ ಎಚ್ಚರಿಕೆ ಕೊಡುತ್ತಾರೆ. ಆಡಳಿತ ಪಕ್ಷದ ವಿರುದ್ಧ ಆಕ್ರಮಣಕಾರಿಯಾಗಿ ಹೋರಾಡಲು ಹೋದರೆ DK Shivakumar ಅಂತವರು ಡೈರೆಕ್ಟ್ ವಾರ್ನಿಂಗ್ ಕೊಡುತ್ತಾರೆ. ಹೆಚ್ಚು ಮಾತನಾಡಿದರೆ ನಿನ್ನದೆಲ್ಲ ಬಿಚ್ಚಿಡುತ್ತೇನೆ, ಹುಷಾರ್, ನೀನೊಬ್ಬ ಕಲೆಕ್ಷನ್ ಕಿಂಗ್, ನಮ್ಮಿಂದ ಶಿಕಾರಿಪುರದಲ್ಲಿ ನೀನು ಗೆದ್ದಿದ್ದು ಎಂದು ಧಮಕಿ ಹಾಕುವ ಶೈಲಿಯಲ್ಲಿ ಮಾತನಾಡುತ್ತಾರೆ. ಹೋಗಲಿ, ರಾಜ್ಯದಾದ್ಯಂತ ಪಕ್ಷ ಕಟ್ಟೋಣ ಅಂತ ಹೊರಟರೆ ದಾವಣಗೆರೆಯಿಂದ ಹಿಡಿದು ಬೆಳಗಾವಿವರೆಗೆ, ಚಾಮರಾಜನಗರದಿಂದ ಹಿಡಿದು ಬೀದರ್ವರೆಗೆ ಪಕ್ಷದಲ್ಲಿರುವ ಅನೇಕ ಹಿರಿಯ ನಾಯಕರೇ ವಿಜಯೇಂದ್ರರಿಗೆ ಸಾಥ್ ಕೊಡುತ್ತಿಲ್ಲ. ದಳಪತಿಗಳಿಂದ ತಮ್ಮ ತಂದೆಗಾದ ಕಹಿ ಅನುಭವಗಳ ಕಾರಣಕ್ಕೋ ಏನೋ ಮೈತ್ರಿ ಪಕ್ಷ JDS ಜೊತೆಗೆ ಒಂದಾಗಿ ಹೋಗಲು ಮನಸ್ಸು ಒಪ್ಪುತ್ತಿಲ್ಲ. HD Kumaraswamy ಅವರಿಗೂ ವಿಜಯೇಂದ್ರ ಮೇಲೆ ನಂಬಿಕೆ ಕುದುರುತ್ತಿಲ್ಲ. ಸ್ವಪಕ್ಷದಲ್ಲಿ ವಿರೋಧ, ಆಡಳಿತ ಪಕ್ಷದಲ್ಲಿ ಅಸಹನೆ, ಮೈತ್ರಿ ಪಕ್ಷದಲ್ಲಿ ಅಪನಂಬಿಕೆಯನ್ನು ವಿಜಯೇಂದ್ರ ಅನುಭವಿಸುವಂತಾಗಿದೆ. ಪರಿಣಾಮವಾಗಿ ಬಿಜೆಪಿ ಸಂಘಟನೆ ಸಾಧ್ಯವಾಗುತ್ತಿಲ್ಲ, ಮೈತ್ರಿಕೂಟದಲ್ಲಿ ಮೆಚ್ಚುಗೆ ದೊರೆಯುತ್ತಿಲ್ಲ, ಖಡಕ್ಕಾಗಿ ಕಾಂಗ್ರೆಸ್ ಸರ್ಕಾರವನ್ನು ಕಟ್ಟಿಹಾಕಲು ಸಾಧ್ಯವಾಗುತ್ತಿಲ್ಲ. ಈ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡು ಕಾಲ ಕಾಲಕ್ಕೆ ವರದಿ ತರಿಸಿಕೊಂಡು ವಿಜಯೇಂದ್ರ ಬಲ ಮತ್ತು ಬಲಹೀನತೆಯನ್ನು ಸ್ಪಷ್ಟವಾಗಿ ಗುರುತಿಸಿರುವ ಹೈಕಮಾಂಡ್ ನಾಯಕರು ಬಿಜೆಪಿ ಸಾರಥ್ಯವನ್ನು ಬದಲಿಸಲು ನಿರ್ಧರಿಸಿದ್ದಾರೆ. ವಿಜಯೇಂದ್ರ ಜಾಗಕ್ಕೆ ವಿ ಸೋಮಣ್ಣ ಅವರನ್ನು ತರಲು ಮುಂದಾಗಿದ್ದಾರೆ. ಶತಾಯಗತಾಯ 2028ರ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಅಧಿಕಾರ ಹಿಡಿಯಲೇಬೇಕೆಂದು ಪಣ ತೊಟ್ಟಿರುವ ನರೇಂದ್ರ ಮೋದಿ, ಅಮಿತ್ ಶಾ ಜೋಡಿ ಅದಕ್ಕಾಗಿ ಪಕ್ಷಕ್ಕೆ ಹೊಸ ರೂಪ ನೀಡಲು ಸಿದ್ಧತೆ ನಡೆಸಿದ್ದಾರೆ. ಕರ್ನಾಟಕದ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ಅಮಿತ್ ಶಾ ನೀಡಿರುವ ಆರ್ಡರ್ ಏನು? ವಿಜಯೇಂದ್ರ ಅವರನ್ನು ಕೆಳಗಿಳಿಸಿ ಅವರ ಜಾಗಕ್ಕೆ ವಿ ಸೋಮಣ್ಣ ಅವರನ್ನು ತರುತ್ತಿರುವುದು ಯಾವ ಕಾರಣಕ್ಕಾಗಿ? ವಿ ಸೋಮಣ್ಣ ಅವರ ಹಿಂದೆ ಪ್ರಬಲವಾಗಿ ನಿಂತಿರುವ ಶಕ್ತಿಗಳು ಯಾವುವು? ನೂತನ ಅಧ್ಯಕ್ಷರ ಆಯ್ಕೆ ಯಾವಾಗ? ಎಲ್ಲವನ್ನೂ ವಿಸ್ತೃತವಾಗಿ ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ತಮ್ಮಲ್ಲೊಂದು ಮನವಿ, ನೀವು Neethi Media ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಈಗಲೇ ಮಾಡಿ, ನಮ್ಮನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ.
ಸ್ನೇಹಿತರೆ, ಲೋಕಸಭಾ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ವಿಜಯೇಂದ್ರ ಅವರನ್ನು ತರಲಾಗಿತ್ತು. ವಿಧಾನಸಭಾ ಚುನಾವಣೆಯ ಸೋಲು ಮರುಕಳಿಸದಿರಲಿ, ಹಿರಿಯ ನಾಯಕ ಬಿಎಸ್ ಯಡಿಯೂರಪ್ಪ ಅಖಾಡಕ್ಕಿಳಿದು ಕೆಲಸ ಮಾಡಲಿ ಎಂಬ ಲೆಕ್ಕಾಚಾರ ವಿಜಯೇಂದ್ರ ಆಯ್ಕೆಯ ಹಿಂದೆ ಅಡಗಿತ್ತು. ಪಕ್ಷದೊಳಗಿನ ಯಡಿಯೂರಪ್ಪ ವಿರೋಧಿ ಗುಂಪು ವಿಜಯೇಂದ್ರ ಸಾರಥ್ಯವನ್ನು ಆಗ ಒಪ್ಪಿಕೊಳ್ಳಲೇ ಇಲ್ಲ. ಅಪ್ಪ ಮಗ ಸೇರಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡು ಅನೇಕ ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳನ್ನು ಸೋಲಿಸಿದ್ದಾರೆ ಎಂಬ ಅನುಮಾನ ವಿಜಯೇಂದ್ರ ಬಗ್ಗೆ ವಿರೋಧಿ ಗ್ಯಾಂಗ್ ಹುರಿದು ಬೀಳಲು ಕಾರಣವಾಗಿತ್ತು. ವಿ ಸೋಮಣ್ಣ ಅವರು ಸ್ಪರ್ಧಿಸಿದ್ದ ವರುಣ ಚಾಮರಾಜನಗರ ಕ್ಷೇತ್ರದಿಂದ ಹಿಡಿದು ಶಿಕಾರಿಪುರದವರೆಗೆ ಮ್ಯಾಚ್ ಫಿಕ್ಸಿಂಗ್ ಆಟ ನಡೆದಿದೆ. ಇದರ ಭಾಗವಾಗಿಯೇ ವಿಜಯೇಂದ್ರ ಗೆಲುವು ಸಾಧಿಸಿದರೆ ವಿ ಸೋಮಣ್ಣ, ಕುಮಾರ ಬಂಗಾರಪ್ಪ ಸೇರಿ ಅನೇಕರು ಸೋಲುವಂತಾಯಿತು. ಬಸನಗೌಡ ಪಾಟೀಲ್ ಯತ್ನಾಳ್ ಸೋಲಿಸಲು ಕೂಡ ಪ್ರಯತ್ನ ನಡೆಯಿತು. ಅರವಿಂದ ಲಿಂಬಾವಳಿ ಅವರಿಗೆ ಟಿಕೆಟ್ ತಪ್ಪಿಸಲಾಯಿತು. ಇದೆಲ್ಲವೂ ಇದೇ ತಂದೆ ಮಗನ ಕಿತಾಪತಿ ಎಂಬುದು ಭಿನ್ನರ ಬಣದ ಆರೋಪವಾಗಿತ್ತು. ಇದನ್ನೆಲ್ಲ ಲೆಕ್ಕಿಸದೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ್ದರು. ತಮ್ಮದೇ ತಂಡ ಕಟ್ಟಿಕೊಂಡು ರಾಜ್ಯ ಬಿಜೆಪಿ ಪುನರ್ರಚನೆ ಮಾಡಿಕೊಂಡಿದ್ದರು. ತಮ್ಮ ಹಿಂಬಾಲಕ ಪಡೆಯ ಹಾಸನದ ಪ್ರೀತಂ ಗೌಡ, ಕೆಆರ್ಪುರದ ನಂದೀಶ್ ರೆಡ್ಡಿ, ಕುಡಚಿಯ ರಾಜೀವ್, ದೊಡ್ಡಬಳ್ಳಾಪುರದ ಧೀರಜ್ ಮುನಿರಾಜ್ ಮತ್ತಿತರರನ್ನು ಕೋರ್ ಟೀಮ್ ಮಾಡಿಕೊಂಡು ಪಕ್ಷ ಕಟ್ಟಲು ಹೊರಟರು. ಹಿರಿಯ ನಾಯಕರ ಅಸಹಕಾರದಿಂದ ಸಂಘಟನೆ ಸಾಧ್ಯವಾಗಲಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಮೈತ್ರಿ ಹಳೆ ಮೈಸೂರು ಭಾಗದಲ್ಲಿ ವರ್ಕೌಟ್ ಆಯಿತೇ ಹೊರತು ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚು ಸ್ಥಾನ ಗೆಲ್ಲಲು ಸಾಧ್ಯವಾಗಲಿಲ್ಲ. ದಾವಣಗೆರೆ ಸೇರಿ ಅನೇಕ ಕಡೆ ಒಳ ಒಪ್ಪಂದದಿಂದ ಬಿಜೆಪಿಗೆ ಸೋಲಾಗಿದೆ ಎಂಬ ಕೂಗು ಮತ್ತೆ ಮೊಳಗಿತು. ಇದಾದ ನಂತರ ವಿಜಯೇಂದ್ರ ವಿರೋಧಿ ಬಣ ಬೆಳೆಯುತ್ತಲೇ ಹೋಯಿತು. ಮಾಜಿ ಕೇಂದ್ರ ಸಚಿವ ಜಿಎಂ ಸಿದ್ದೇಶ್ವರ್, ಮಾಜಿ ಸಂಸದ ಪ್ರತಾಪ್ ಸಿಂಹ ಸೇರಿ ಅನೇಕರು ಈ ಬಣ ಸೇರಿಕೊಂಡರು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಪಕ್ಷದಿಂದ ಹೊರಹಾಕಿದರೂ ಬೆದರದೆ ಬಂಡಾಯಗಾರರು ವಿಜಯೇಂದ್ರ ಬದಲಾವಣೆಗೆ ಪಟ್ಟು ಹಿಡಿದು ವರಿಷ್ಠರ ಮೇಲೆ ಒತ್ತಡ ಹಾಕಲಾರಂಭಿಸಿದರು. ವಿಜಯೇಂದ್ರ ಹಠಾವೋ ಘೋಷಣೆ ಮುಳುಗಿಸುತ್ತಾ ಸೋಮಣ್ಣ ಪರ ದೆಹಲಿಯಲ್ಲಿ ತಮ್ಮದೇ ಆದ ದಾಳ ಉರುಳಿಸಲಾರಂಭಿಸಿದರು. ಇದಕ್ಕೆ ಮೈತ್ರಿ ಪಕ್ಷ ಜೆಡಿಎಸ್ ರಾಜ್ಯಾಧ್ಯಕ್ಷ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಬೆಂಬಲವೂ ಇದೆ ಎಂಬ ಮಾತು ಕೇಳಿಬರತೊಡಗಿತ್ತು. ಇದೆಲ್ಲದರ ಪರಿಣಾಮವೂ ಏನೋ, ವರಿಷ್ಠರು ಈಗ ಸೋಮಣ್ಣ ಅವರ ಹೆಸರನ್ನು ಗಂಭೀರವಾಗಿ ಪರಿಗಣಿಸಿದ್ದಾರೆ. ರಾಜ್ಯದವರೇ ಆದ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಸೋಮಣ್ಣ ಬೆಂಬಲಕ್ಕೆ ಬಲವಾಗಿ ನಿಂತಿದ್ದಾರೆ ಎಂಬ ಮಾಹಿತಿ ದಿಲ್ಲಿ ಬಿಜೆಪಿ ವಲಯದಿಂದ ಬಂದಿದೆ. ಹಾಗಾದರೆ ಸೋಮಣ್ಣ ಬಿಜೆಪಿ ಸಾರಥ್ಯಕ್ಕೆ ಬರಲು ವೇದಿಕೆ ಸಿದ್ಧವಾಗೇ ಬಿಟ್ಟಿದೆಯಾ? ಮುಂದೆ ತಿಳಿಯೋಣ ಬನ್ನಿ.
ಮಿತ್ರರೇ, ವಿ ಸೋಮಣ್ಣ ಅವರನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತರಲು ಬಿಜೆಪಿ ವರಿಷ್ಠರು ಚಿಂತನೆ ನಡೆಸಿರುವುದಕ್ಕೆ ಪ್ರಮುಖ ಕಾರಣ ವಿಜಯೇಂದ್ರ ವೈಫಲ್ಯ. ವಿಧಾನಸಭಾ ಚುನಾವಣೆ ಇನ್ನು 2 ವರ್ಷ ಮಾತ್ರ ಬಾಕಿ ಇದೆ. ಪಕ್ಷಕ್ಕೆ ಚಲನಶೀಲತೆ ತಂದುಕೊಡಬೇಕಾದ ವಿಜಯೇಂದ್ರ ಸಪ್ಪೆಯಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಕ್ಷಣಕ್ಕೂ ದೊಡ್ಡ ಕೂಗೆತ್ತುವ ಛಾತಿಯನ್ನು ಅವರು ತೋರುತ್ತಿಲ್ಲ. ಇದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಇದಲ್ಲದೆ ಡಿಕೆ ಶಿವಕುಮಾರ್ ಬಿಚ್ಚಿಟ್ಟ ಶಿಕಾರಿಪುರ ವಿಧಾನಸಭಾ ಚುನಾವಣೆ ಗುಟ್ಟಿನ ಬಗ್ಗೆ, ಕಲೆಕ್ಷನ್ ಕಿಂಗ್ ಎಂಬ ಹೇಳಿಕೆಯ ಬಗ್ಗೆ ಹೆಚ್ಚು ಮಾತನಾಡಿದರೆ ನೀವು ಮಾಡಿದ್ದನ್ನೆಲ್ಲ ಹೊರಗೆ ತೆಗೆಯಬೇಕಾಗುತ್ತದೆ ಎಂಬ ವಾರ್ನಿಂಗ್ಗೆ ಈವರೆಗೂ ವಿಜಯೇಂದ್ರ ನೇರ ಎದುರೇಟು ಕೊಟ್ಟು ಡಿಕೆ ಬಾಯಿ ಮುಚ್ಚಿಸಿ ಬಿಜೆಪಿ ಭಿನ್ನಮತೀಯರ ಅನುಮಾನಗಳಿಗೆ ತೆರೆ ಎಳೆಯುತ್ತಿಲ್ಲ. ಪಕ್ಷದ ಹಿರಿಯ ನಾಯಕರನ್ನು ಈವರೆಗೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಅವರಿಗೆ ಆಗಿಲ್ಲ. ಜೊತೆಗೆ ಮೈತ್ರಿ ಪಕ್ಷವಾದ ಜೆಡಿಎಸ್ ಜೊತೆಗೆ ಬಾಂಧವ್ಯ ವೃದ್ಧಿಗೆ ಗಮನ ಕೊಡದೆ ಮೈತ್ರಿ ಮುರಿಯುವ ಮಾತುಗಳನ್ನು ಆಡುತ್ತಾ ಎಚ್.ಡಿ. ದೇವೇಗೌಡರನ್ನೇ ಕೆರಳಿಸುತ್ತಿದ್ದಾರೆ. ಕುಮಾರಸ್ವಾಮಿ ಅವರೊಂದಿಗೆ ಹೊಂದಿಕೊಂಡು ಹೋಗಲು ಹಿಂಜರಿಯುತ್ತಿದ್ದಾರೆ. ಮೈತ್ರಿಕೂಟದ ಮುಖ್ಯಮಂತ್ರಿ ಅಭ್ಯರ್ಥಿಯಾಗುವ ಆಕಾಂಕ್ಷೆ ಇರುವುದರಿಂದಲೇ ವಿಜಯೇಂದ್ರ ದಳಪತಿಗಳೊಂದಿಗೆ ಅಂತರ ಕಾಯ್ದುಕೊಳ್ಳುತ್ತಿದ್ದಾರೆ ಎಂಬ ಅನುಮಾನ ಮೂಡುವಂತೆ ಮಾಡಿದ್ದಾರೆ. ಹೀಗಿರುವಾಗ ಕಾಂಗ್ರೆಸ್ ವಿರುದ್ಧ ವೀರಾವೇಶದಿಂದ ಹೋರಾಡದ ವಿಜಯೇಂದ್ರ ಇಟ್ಟುಕೊಂಡು ಏನು ಮಾಡುವುದು? ಜೆಡಿಎಸ್ ಜೊತೆಗಿನ ಮೈತ್ರಿಯ ಬಗ್ಗೆ ಈಗಲೂ ಅರೆಮನಸ್ಸು ಹೊಂದಿರುವ ಈತನನ್ನು ಕಟ್ಟಿಕೊಂಡು ಹೇಗೆ ಚುನಾವಣೆಗೆ ಹೋಗುವುದು ಎಂಬ ಪ್ರಶ್ನೆ ವರಿಷ್ಠರನ್ನು ಕಾಡುತ್ತಿದೆ. ವಿಜಯೇಂದ್ರ ಜಾಗಕ್ಕೆ ಸೋಮಣ್ಣ ಅವರನ್ನು ತಂದರೆ ಎಲ್ಲವೂ ಸುಸೂತ್ರವಾಗುತ್ತದೆ ಎಂಬ ಲೆಕ್ಕಾಚಾರ ಖುದ್ದು ಅಮಿತ್ ಶಾ ಅವರಲ್ಲಿ ಮೂಡಿದೆ. ಅಪಾರ ರಾಜಕೀಯ ಅನುಭವ, ವಿರೋಧಿಗಳ ಮನಸ್ಸನ್ನು ಗೆಲ್ಲುವ ಮಾತುಗಾರಿಕೆ ಸೋಮಣ್ಣ ಅವರಿಗೆ ಸಿದ್ಧಿಸಿದೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಜಾಣ್ಮೆಯೂ ಅವರಲ್ಲಿದೆ. ಕೈಬಾಯಿ ಕೆಡಿಸಿಕೊಳ್ಳದ ಕಾರಣಕ್ಕೆ ರಾಜ್ಯಾದ್ಯಂತ ಒಂದು ಮಟ್ಟಕ್ಕೆ ಒಳ್ಳೆಯ ಹೆಸರೂ ಇದೆ. ಜೊತೆಗೆ ಲಿಂಗಾಯತ ಮಠಗಳು ಮತ್ತು ಮಠಾಧೀಶರ ಆಶೀರ್ವಾದ ಸೋಮಣ್ಣ ಅವರ ಮೇಲಿದೆ. ಅದಕ್ಕೂ ಮಿಗಿಲಾಗಿ ಜೆಡಿಎಸ್ ನಾಯಕರೊಂದಿಗೆ ಉತ್ತಮ ಸಂಬಂಧವಿದೆ. ತಳಮಟ್ಟದಲ್ಲಿ ಮೈತ್ರಿ ಬಲಗೊಳಿಸಲು ದಳಪತಿಗಳೊಂದಿಗೆ ಪೂರ್ಣ ಮನಸ್ಸಿನಿಂದ ಕೈಜೋಡಿಸಿ ಕೆಲಸ ಮಾಡಲು ಅವರಿಗೆ ಸಾಧ್ಯವಿದೆ. ಕಾಂಗ್ರೆಸ್ನವರು ಸೋಮಣ್ಣ ವಿರುದ್ಧ ಆರೋಪ ಮಾಡಲು ಯಾವ ಸರಕು ಇಲ್ಲ. ಹೀಗಾಗಿ ಸೋಮಣ್ಣ ಆಕ್ರಮಣಕಾರಿಯಾಗಿ ಕೈಪಕ್ಷದ ವಿರುದ್ಧ ಹೋರಾಟ ಸಂಘಟಿಸಲು ಹಿಂಜರಿಯಲಾರರು ಎನ್ನುವುದನ್ನು ಮನಗಂಡು ಎಲ್ಲವನ್ನೂ ಅಳೆದು ತೂಗಿಯೇ ಸೋಮಣ್ಣ ಅವರನ್ನು ರಾಜ್ಯಾಧ್ಯಕ್ಷ ಹುದ್ದೆಗೆ ತರಲು ವರಿಷ್ಠರು ಮನಸ್ಸು ಮಾಡಿದ್ದಾರೆ. ವಿಜಯೇಂದ್ರ ಬದಲಿಸಲು ಸೂಕ್ತ ಕಾಲ ಕಾಯುತ್ತಿದ್ದಾರೆ. ಗ್ರೇಟರ್ ಬೆಂಗಳೂರು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಯನ್ನು ವಿಜಯೇಂದ್ರ ನೇತೃತ್ವದಲ್ಲೇ ನಡೆಸಿ ಆ ಚುನಾವಣೆಗಳ ನಂತರ ಸೋಮಣ್ಣ ಅವರಿಗೆ ಸಾರಥ್ಯ ವಹಿಸಲಾಗುತ್ತದೆ. ಸೋಮಣ್ಣ ಅವರಿಗೆ ಜವಾಬ್ದಾರಿ ವಹಿಸಲು ಅಮಿತ್ ಶಾ ಅವರೇ ಉತ್ಸುಕರಾಗಿದ್ದಾರೆ. BL Santosh ಕೂಡ ಅವರ ಪರ ಫೀಡ್ಬ್ಯಾಕ್ ಕೊಡುತ್ತಿದ್ದಾರೆ. ಎಲ್ಲವೂ ಅಂದುಕೊಂಡಂತೆ ಆದರೆ HD Kumaraswamy ಮತ್ತು ಸೋಮಣ್ಣ ಒಂದೇ ಸಲ ಕೇಂದ್ರ ಸಚಿವ ಸ್ಥಾನಗಳಿಗೆ ರಾಜೀನಾಮೆ ಕೊಟ್ಟು ರಾಜ್ಯ ರಾಜಕೀಯಕ್ಕೆ ಎಂಟ್ರಿ ಕೊಡಲಿದ್ದಾರೆ. ಈ ವರ್ಷಾಂತ್ಯದ ಒಳಗೆ ಎಲ್ಲವೂ ಬದಲಾಗಲಿದೆ ಎನ್ನುವ ಮಾತುಗಳು ದೆಹಲಿ ಬಿಜೆಪಿ ವಲಯದಿಂದ ಕೇಳಿಬಂದಿವೆ. ಈ ಮಾತುಗಳಲ್ಲಿರುವ ನಿಜಾಂಶವೆಷ್ಟು ಎಂಬುದನ್ನು ತಿಳಿಯಲು ಸ್ವಲ್ಪ ಕಾಲ ನಾವೆಲ್ಲ ಕಾಯಲೇಬೇಕು. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.